ನಿಮ್ಮನ್ನ ಮಧುಕುಮಾರ್ ಅಂತ ಹೇಳಿದ್ರೆ ಖುಷಿ ಪಡ್ತೀರೋ ಅಥವಾ ರಂಗ ಕಲಾವಿದರಾಗಿ ನೀವು ನಿಮ್ಮನ್ನ ಗುರುತಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀರೋ?
ನನ್ನ ಬಾಲ್ಯ ಜೀವನ ಬಹಳ ಕಷ್ಟಕರ ಜೀವನ. ಅಷ್ಟು ಕಷ್ಟಪಟ್ಟವ್ರ ಲಿಸ್ಟ್ನೊಳಗೆ ನಾನು ಒಬ್ಬವ ಅಂತ ನನಗನ್ನಿಸ್ತೈತೆ. ನಾನು ಆ ಜೀವನನ ಬ್ಯಾಡ. ಒಬ್ಬರ ಮನ್ಯಾಗ ಜೀತ ಇಟ್ಟಿದ್ದ, ಒಂದು ವರ್ಷಕ್ಕೆ ಒಂದು ನೂರು ರೂಪಾಯಿ. ಹಿಂಸೆ ಚಾಲು ಆಗ್ಬಿಡ್ತು. ಈ ನಮ್ಗಿಂತ ಮ್ಯಾಲಿದ್ದವರು ನಮ್ಮನ್ನು ಹಿಂಸೆ ಕೊಡಕತ್ಬಿಟ್ರು. ಮಂಟೂರು ರಾಮಲಿಂಗೇಶ್ವರ ಮಠ, ಅಲ್ಲಿ ಬಸವಾನಂದ ಶಿವಾಚಾರ್ಯರ ಹತ್ರ ನಾನು ಹಾರ್ಮೋನಿಯಂ ಕಲಿಯಾಕ ಕುಂತೆ. ನಮ್ದು ಬಾಲ್ಯ ವಿವಾಹ ಮಾಡಿದ್ರು. ನನಗೆ ಹದಿನೇಳು ವರ್ಷಕ್ಕೆ ಮದುವೆ ಆಗಿದೆ. ಅದು ನನ್ನ ನಾಟಕ ರಂಗಕ್ಕೆ ರಂಗ ಕರ್ಕೊಂಡು ಹೋದ.
ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಸರ್.
ಆ ನಿಮ್ಮನ್ನ ಮಧುಕುಮಾರ್ ಅಂತ ಹೇಳಿದ್ರೆ ಖುಷಿ ಪಡ್ತೀರೋ ಅಥವಾ ರಂಗ ಕಲಾವಿದರಾಗಿ ನೀವು ನಿಮ್ಮನ್ನ ಗುರುತಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀರೋ?
ಎರಡೂ ಅಷ್ಟೇ.
ಹಾ.
ಮಧುಕುಮಾರ ಅಂದ್ರೂ ರಂಗಭೂಮಿ ಕಲಾವಿದ, ರಂಗಭೂಮಿ ಕಲಾವಿದ ಅಂದ್ರೂ ಮಧುಕುಮಾರ. ಈ ಪದ್ಧತಿ ಒಳಗೆ ಎರಡು ಕರೆದ್ರು ನಮ್ಗೆ ಓಕೆ.
ಹ್ಮ್ ಅಂದ್ರೆ ನೀವು ಹೆಚ್ಚಾಗಿ ರಂಗ ಕಲಾವಿದನಾಗಿ ನಿಮ್ಮನ್ನ ನೀವು ಆ, ಗುರುತಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಹೌದು.
ಹ್ಮ್ ಹ್ಮ್. ಆ, ನಿಮ್ಮ ಬಾಲ್ಯದ ಬಗ್ಗೆ ಮತ್ತೆ ನಿಮ್ಮ ತಂದೆ ತಾಯಿಗಳ ಬಗ್ಗೆ ತಿಳಿಸ್ತೀರಾ?
ಫಸ್ಟ್ ತಂದೆ ತಾಯಿ ಹೇಳ್ಬೇಕಂದ್ರ
ಹ್ಮ್.
ನನ್ನ ಬಾಲ್ಯ ಜೀವನ ಬಹಳ ಕಷ್ಟಕರ ಜೀವನ. ಅವತ್ತು ಬಡತನ, ನಾವು ಬಹಳಷ್ಟು ಬಡವರಿದ್ದಾಗ ಅಪ್ಪ ಮತ್ತೊಬ್ಬರ ಮನೆಯಲ್ಲಿ ಜೀತ ದುಡಿಯೋದು, ತಾಯಿ ಮತ್ತೊಬ್ಬರ ಮನೆಗೆ ಹೋಗಿ ಕೂಲಿ ಮಾಡ್ಕೊಂಬರು, ನಮ್ಮನ್ನೆಲ್ಲ ಸಲುವುದು ಮಾಡ್ತಿದ್ರು. ಅದನ್ನು ನೆನೆಸ್ಕೋಬಾರ್ದು. ಅಷ್ಟು ಕಷ್ಟಪಟ್ಟವ್ರ ಲಿಸ್ಟ್ನೊಳಗೆ ನಾನು ಒಬ್ಬವ ಅಂತ ನನಗನ್ನಿಸ್ತೈತೆ. ಮತ್ತು ಅಷ್ಟು ನನ್ನಷ್ಟು ಕಷ್ಟಪಟ್ಟವ್ರಲ್ಲ ಗೊತ್ತಿಲ್ಲ. ನಮ್ಮ ತಾಯಿ ಅವತ್ತು ಒಂದು ರೂಪಾಯಿ ಕೂಲಿ ದುಡ್ಕೊಂಬಂದು ನಮ್ಮನ್ನು ಸಲುತ್ತಿದ್ಲು. ನಾವು ಮೂರು ಜನ ಇದ್ವಿ, ಅಕ್ಕ ತಮ್ಮ ನಾನು ಸಲುತ್ತಿದ್ಲು. ಕಷ್ಟ ಬಹಳ ಪಟ್ಟರಿ. ಆ ನಂತರ ನಾನು ಆ ಜೀವನನ ಬ್ಯಾಡ ಅಂತ ನಾ ತೀರ್ಮಾನ ಮಾಡಿದಾಗ ನಮ್ಮ ತಂದೆ ತಗೊಂಡೋಗಿ ನನ್ನ ಒಂದು ರೂಪಾಯಿ ಒಂದು ನೂರು ರೂಪಾಯಿ ಒಬ್ಬರ ಮನ್ಯಾಗ ಜೀತ ಇಟ್ಟಿದ್ದ. ಒಂದು ವರ್ಷಕ್ಕೆ ಒಂದು ನೂರು ರೂಪಾಯಿ ಒಟ್ಟು ಏನಾರ ಅಲ್ಲಿ ಅಲ್ಲಿ ಉಂಡು ಬದುಕಲಿ ಅನ್ನೋಂಥ ಲೆವೆಲ್ಗೆ ಅಷ್ಟು ಬಡತನ ಸೋಸ್ತವ್ರ ಲಿಸ್ಟ್ನೊಳಗೆ ನಾನೇ ಮೊದಲೇ.
ನಿಮ್ಮ ಒಡ ಹುಟ್ಟಿದವರು, ನಿಮ್ಮ ತಂದೆ ತಾಯಿಗಳ ಪರಿಚಯ ತಿಳಿಸ್ಬೋದಾ?
ನಮ್ಮ ತಾಯಿ ಹೆಸರು ಪುಟ್ಟಮ್ಮ ಅಂತ, ತಂದೆ ಹೆಸರು ಉಡ್ಚಪ್ಪ.
ನನಗೊಬ್ಬ ಅಕ್ಕ ಅದಾಳ. ನಮ್ಮ ತಾಯಿ ತಂದೆಗೆ ಎಂಟು ಜನ ಮಕ್ಕಳು, ನಾನು ಐದನೇ ಮಗ. ಅಷ್ಟೂರು ಎಲ್ಲರೂ ತೀರ್ಕೊಂಡು ಹೋಗ್ಯಾರ. ಆ ನಂತರ ನಾನು ಐದನೇ ಮಗ. ನನಕ್ಕಿಂತ ಒಬ್ಬ ಕಿರಿಯಕ್ಕೆ ನಮ್ಮ ಅಕ್ಕ. ಆ ಆನಂತರ ಎಲ್ಲರಿಗೆ ಚಿಕ್ಕವ ನಮ್ಮ ತಮ್ಮ. ಎಂಟು ಮಂದಿ ಮಕ್ಕಳೊಳಗೆ ಉಳ್ಕೊಂಡಿರೋ ನಾವು ಮೂರು ಜನ.
ನಿಮ್ಮ ಬಾಲ್ಯದ ಕನಸೇನಾಗಿತ್ತು? ನೀವು ಏನಾಗಬೇಕು ಅಂತ ಯೋಚನೆ ಮಾಡಿದ್ರಿ, ಅಥವಾ ನಿಮ್ಮ ತಂದೆ ತಾಯಿಗಳ ಕನಸೇನಾಗಿತ್ತು?
ನಮ್ಮ ತಾಯಿ ಕನಸು, ನನ್ನ ಮಗ ಒಬ್ಬವ ವಿದ್ಯಾವಂತ ಆಗಲಿ ಅಂತ ನನ್ನ ಶಾಲೆಗೆ ಹಾಕಿದ್ರು. ಏ ಒಂದನೇತ್ತ ಎರಡನೇತ್ತ ಕಲ್ತು ಮೂರನೇ ತಕ್ಕ ಹೆಸರು ಅಲ್ಲಿ ಇದು ಹಚ್ಚಿದ್ರು. ನಮ್ಮಪ್ಪ ಬೇರೆದ್ರ ಮನ್ಯಾಗ ನಮ್ಮನ್ನು ಜೀತ ಇಟ್ಟು, ಆ ಜೀತ ಇಟ್ಟಿಂದ ಅಲ್ಲೇನು ಶಾಲೆ ಇದ್ದಿದ್ದಿಲ್ಲ, ಏನಿಲ್ಲ. ಹೋಗ್ತಿದ್ವಿ, ಹಗಲೆಲ್ಲ ದನ ಮೇಯಿಸೋದು, ಎಮ್ಮೆ ಕಾಯೋದು, ದನ ಮೇಯಿಸೋದು, ಇವನ್ನೆಲ್ಲ ಮಾಡಿ ಸಾಯಂಕಾಲ ಊರ್ ಮನೆ ಕಡೆ ಬಂದ್ಬಿಡ್ತೀವಿ. ಬಂದಾಗ ಅವಾಗ ನಮ್ಮ ತಾಯಿ ಏನಾರು ಕಲಿಬೇಕಪ್ಪ, ಏನಾರು ಕಲಿಬೇಕು ಅಂತ ಅಂತಿದ್ಲ. ನನಗೆ ಗುಡಿಗೆ ಹೋಗಿದ್ದೆ, ಅಲ್ಲೇ ನಮ್ಮೂರು ಮಾರುತಿ ದೇವಸ್ಥಾನದ ಒಂದು ಗುಡಿ, ಅಲ್ಲಿ ಹೋಗಿದ್ದೆ. ಅವರಲ್ಲಿ ಭಜನೆ ಮಾಡ್ತಿದ್ರು. ಆ ಭಜನೆ ಮಾಡುವಾಗ ಅಲ್ಲೇ ಕುತ್ಕೊಂಡು ನಾನು ಹಾಡು ಹೇಳೋದು ಕೇಳ್ತಿದ್ದೆ. ಅವ್ರ ಪದಗಳನ್ನು ಹೇಳಕ್ ಕುಂತ್ರ ಅವನು ಕೇಳಕ ಭಯಂಕರ ಇಷ್ಟ ನನಗೆ ಅವತ್ತು. ಕೇಳ್ತಾ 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 ನಾನು ಒಂದಿಷ್ಟು ಭಜನೆ ಹಾಡುಗಳನ್ನು ಕಲಿತೆ. ಆ ಭಜನೆ ಹಾಡು ಕಲ್ತಿಂದ ಅದೊಂದು ನಮೂನಿ ನಮಗೆ ಹಿಂಸೆ ಚಾಲು ಆಗ್ಬಿಡ್ತು. ಈ ನಮಕ್ಕಿಂತ ಮ್ಯಾಲಿದ್ದವರು ನಮ್ಮನ್ನು ಹಿಂಸೆ ಕೊಡಕತ್ಬಿಟ್ರು, ನೀವು ಹಾಡು ಹೇಳಕ್ ಅಂತ. ಅವಾಗ ಸ್ವಲ್ಪ ಹೆಚ್ಚು ಕಡಿಮೆ ನಮ್ಮನ್ನು ಹೊಡೆದು ಬಡದು ಮಾಡ್ತಿದ್ರು. ನಮ್ಮ ತಾಯಿ ಅದಕ್ಕೆ ಬಿಟ್ಟು ನನ್ನ ರಾಮಲಿಂಗೇಶ್ವರ ಮಠಕ್ಕೆ ಸಂಗೀತ ಕಲಿಯಕ್ಕೆ ಹಾಕ್ಬಿಟ್ರು. ಮಂಟೂರು ರಾಮಲಿಂಗೇಶ್ವರ ಮಠ ಹುಬ್ಳಿಯಿಂದ ಒಂದು ಎಂಟು ಕಿಲೋಮೀಟರ್ ಆಗತ್ತೆ ರೀ. ಅಲ್ಲಿ ಬಸವಾನಂದ ಶಿವಾಚಾರ್ಯರ ಹತ್ರ ನಾನು ಹಾರ್ಮೋನಿಯಂ ಕಲಿಯಾಕ ಕುಂತೆ. ಅಲ್ಲಿ ಹಾರ್ಮೋನಿಯಂ ಕಲಿಯ ರೊಕ್ಕ ಗಿಕ್ಕ ಏನಿಲ್ಲ, ನಾ ಅಲ್ಲೇ ಸೇವಾ ಮಾಡ್ಕೋತ, ಅಲ್ಲೇ ಊಟ ಆತು, ಅಲ್ಲೇ ಸೇವಾ ಆತು. ನಾನೊಬ್ಬ ಹಾರ್ಮೋನಿಯಂ ಅಭ್ಯರ್ಥಿ ಇದು ಆಗಿ ವಿದ್ಯಾರ್ಥಿಯಾಗಿ ನಾನು ಸಂಗೀತ ಕಲಿಯಾಕ ಕುಂತೆ. ಸಂಗೀತ ಕಲಿತಿಂದ ನಾನು ಹಂಗೆ ಸ್ವಲ್ಪ ವಯಸ್ಸಿಗೆ ಬಂದೆ. ನಮ್ಮ ಮನೆಯಲ್ಲೇ ಇವನೊಂದು ಬಾಳೆ ಹಚ್ಚಿಬಿಡೋನು ಸಾಕು, ಇನ್ನು ಕಾಡಾಗಬಾರ್ದು ಇವ ಅಂತೇಳಿ ನಮ್ದು ಬಾಲ್ಯ ವಿವಾಹ ಮಾಡಿದ್ರು.
ನನಗೆ ಹದಿನೇಳು ವರ್ಷಕ್ಕೆ ಮದುವೆ ಆಗಿತ್ತು. ಮದುವೆ ಮದುವೆ ಹದಿನೇಳು ವರ್ಷಕ್ಕೆ ಮದುವೆ ಮಾಡಿದ್ರು. ಆದರೂ ನಮ್ಮನ್ನ ಅದು ಕುಂಡ್ರಿಸಿ ಕೊಡ್ತಿದ್ದಿಲ್ಲ, ನಾ ಕಲ್ತಿದ್ನಲ್ಲ. ಅದು ನನ್ನ ನಾಟಕ ರಂಗಕ್ಕೆ ಹಂಗ ಕರ್ಕೊಂಡು ಹೋತು.
ಅಂದ್ರೆ ನಿಮ್ಮ ಆಸಕ್ತಿನೂ ನಾಟಕದ ಆಸಕ್ತಿ ಇತ್ತ ಅಥವಾ ತಾಯಿ ಹೇಳಿದ್ರು ಅಂತ ನೀವು ನಾಟಕಕ್ಕೆ ಬಂದ್ರ?
ನನಗ ನಮ್ಮ ತಾಯಿ ಒಂದು ಪಾತ್ರ ಕೊಡ್ಸಿಲ್ಲ ಅಲ್ಲಿ.
ಹ್ಮ್
ನನ್ನ ಮಗ್ಗ ಅವ ಹಾಡು ಹೇಳ್ತಾನ, ಅವಾಗೊಂದು ಪಾತ್ರ ಕೊಡ್ರಿ ಅಂತಂದಾಗ ಅವತ್ತ ಆದರ್ಶ ಪ್ರೇಮ ನಾಟಕದಲ್ಲಿ ನನಗೊಂದು ಹೆಣ್ಣು ಪಾತ್ರ ಕೊಡಿಸಿದ್ರು
ಹ್ಮ್ ಹ್ಮ್ ಅಂದ್ರೆ ನೀವು ಬಾಲ್ಯದಲ್ಲೇ ಇದು ಮಾಡಿದ್ರಿ?
ಬಾಲ್ಯದಲ್ಲಿ.
ಹಾ ಹಾ ಹಾ.
ಅವತ್ತ ನನಗೆ ಹದಿನೆಂಟು ವರ್ಷ ನಾನು ಹೆಣ್ಣು ಪಾತ್ರ ಮಾಡಿದೆ.
ಹ್ಮ್ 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 ಹ್ಮ್
ನಮ್ಮ ತಾಯಿ ಹೆಣ್ಣು ಪಾತ್ರ ಕೊಡಿಸಿ ದಿವಸ ನೋಡಕ್ ಬರ್ತಿದ್ರು ಅವರು.
ಹ್ಮ್ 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 ಹ್ಮ್
ನಾನು ನಾನು ಪ್ರಾಕ್ಟೀಸ್ ಮಾಡೋದು ಅದೊಂಥರ ಖುಷಿ ಕೊಡ್ತು.
ಅಂದ್ರೆ ನಿಮ್ಗೆ ಒಂದ್ ರೀತಿ ತಾಯಿನೇ ಮೊದಲು ಗುರು ತರ.
ಮೊದಲು ನನ್ನ ಜನ್ಮ ಜನ್ಮಾಂತರ ತಾಯಿನೇ ನಮ್ಮ ತಾಯಿ, ಗುರುನ ಆಕಿ, ಆಕೆ ಎಲ್ಲದೂ ಸೃಷ್ಟಿಕರ್ತೆ ಆಕಿ.
ಹ್ಮ್ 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 ಹ್ಮ್
ನನ್ನ ಜೀವನದಾಗ ಅಂತ ತಾಯಿ ಯಾರಿಗೂ ಸಿಕ್ಕಿಲ್ಲ, ಅಂತ ಒಬ್ಬ ತಾಯಿ.
ಹ್ಮ್ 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 ಅಂದ್ರೆ ನಿಮ್ಮನ್ನ ನಾಟಕಕ್ಕೆ, ಸಂಗೀತ ಏನು ನಿಮ್ಮ ಆರಂಭದ ದಿನಗಳನ್ನ ಪೋಷಣೆ ಮಾಡಿದವರು ನಿಮ್ಮ ತಾಯಿನೇ.
ಹಾ ಆಯಾ ನಮ್ಮ ತಾಯಿ.
ನಿಮ್ಮ ಆ, ಸಂಗೀತ ಅಭ್ಯಾಸ ನೀವು ಒಂದು ಮಂಟೂರು ರಾಮಲಿಂಗೇಶ್ವರ ಮಠದಲ್ಲಿ ಕಲ್ತ್ರಿ ಅಂತ ಹೇಳಿದ್ರಿ.
ಹ್ಮ್
ಆರಂಭದ ದಿನಗಳನ್ನ ಹೆಂಗ್ ನೆನ್ಸ್ಕೊಂತೀರಾ ನೀವು ಅಲ್ಲಿ ಹೋದಾಗ, ಹೋಗಿನ ಹೋದಾಗಿನ ಕ್ಷಣಗಳು, ಆ ಅದನ್ನ ಹೆಂಗ್ ನೆನ್ಪು ಮಾಡ್ಕೊಳ್ತೀರಾ ನೀವು?
ಹ್ಮ್ ನಾನು ಅದ್ರ ಮೇಲೆ ಕೈ ಇಟ್ಟರೆ ನನ್ನ ಗುರುಗಳಾದ ಬಸವಾನಂದ ಶಿವಾಚಾರ್ಯರನ್ನೇ ಸ್ಮರಿಸಿ ಆ ಇದಕ್ಕೆ ಕೈ ಇಡ್ತೀನಿ. ಬಸವಾನಂದ ಶಿವಾಚಾರ್ಯರ ಆಶೀರ್ವಾದ ಇದು. ಅವ್ರ ಲಿಂಗದೊಳಗಾಗ್ಯಾರ. ಆದರೂ ನಮ್ಮನ್ನು ಒಬ್ಬರನ್ನ ವಿದ್ಯಾವಂತರನ್ನ ಮಾಡಿ ಲಿಂಗದೊಳಗ.
ಅಂದ್ರೆ ಅವತ್ತಿನ ಆ ದಿನಗಳು, ಈಗ ನೀವು ಹೇಳ್ತಾ ಇದ್ರಿ ನಮ್ಮ ಬಾಲ್ಯ ದಿನಗಳು ಕಷ್ಟ ಇತ್ತು, ಅಮ್ಮ ನನ್ಗೆ ಮಂಟೂರು ರಾಮಲಿಂಗೇಶ್ವರ ಮಠಕ್ಕೆ ಕಳಿಸಿದ್ರು ಅಂತ. ಅಲ್ಲಿ ಹೋದಾಗಿನ ದಿನಗಳು, ಅವತ್ತಿನ ಆ ಕಾಲಮಾನ ಹೆಂಗ್ ನೆನ್ಪು ಮಾಡ್ಕೊಂತೀರಾ ನೀವು? ಸಂಗೀತ ಅಭ್ಯಾಸ ಹೆಂಗ್ ಕಲ್ತ್ರಿ ಅಥವಾ ನಿಮ್ಗೆ ಅದು ಹೆಂಗ್ ಒಲಿತು ಅಂತ?
ಅದು ಈ ಕಡೆ ನೋಡ್ತಾ ನೋಡ್ತಾ ಒಲಿತು ಒಲಿತು.
ಹ್ಮ್
ಆ ನಂತರ ಅವರು ನಾನು ಮಠದಲ್ಲಿ ಸೇವೆ ಮಾಡ್ಬೇಕಾರ ನನಗೆ ಹೇಳ್ಕೊಡಕ್ ಕುಂತರು. ಅವ್ರಿಗೆ ಹೆಂಗ, ಅವ್ರಿಗೊಬ್ಬ ಹನುಮಂತ್ ಸಿಂಗ್ ಹಾನಗಲ್ ಅಂತ ಒಬ್ರು ಸಂಗೀತ ಮಾಸ್ಟರ್ ಅವ್ರಿಗೆ ಪಾಠ ಹೇಳ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರು ಹೋದಾಗ ಇವ್ರ ಸೇವೆ ನಾವು ಮಾಡ್ತಿದ್ವಲ್ಲ, ಇವ್ರು ನಮ್ಗೆ ಹೇಳೋರು. ನಾವು ಒಂದೆರಡು ಜನ ಇದ್ವಿ ಅಲ್ಲಿ. ಅವ್ರದೇ ಹಾರ್ಮೋನಿಯಂ ಕೊಟ್ಟು ನನಗೆ ಸಂಗೀತ ಕಲಿಸ್ತು ನಮ್ಮ ಬಸವಾನಂದ ಶಿವಾಚಾರ್ಯರು. ಅವಾಗ ಕಲ್ತ್ವಿ, ಊರಿಗೆ ಬಂದ್ವಿ, ಕಲ್ತು ನನ್ನ ಮದುವೆ ಆತು. ಅವಾಗ ನಾನು ಏನಾರ ಒಂದು ಮಟ್ಟಕ್ಕೆ ಹೋಗ್ಬೇಕಂದ್ರೆ ಸಂಗೀತ ಮಾ ಕಲ್ತು ಮನ್ಯಾಗ ಬಂದು ಕುಂತ್ರೆ ಏನೋ ಇದಾಗೋದಿಲ್ಲ ಅಂತ ನಾನು ಸ ಈ ಊರು ಬಿಟ್ಟೆ. ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಕಮಿಟಿಯವ್ರ ಕಂಪನಿಯಾಗ ಹಾರ್ಮೋನಿಯಂ ಬಾರ್ಸಕ್ ಹೋದೆ.
ಅವತ್ತು ನನಗೆ ಒಂದು ದಿವ್ಸಕ್ಕೆ ಒಂದು ನೂರು ರೂಪಾಯಿ ಕೊಡ್ತಿದ್ರು.
ಹ್ಮ್ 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 ಹ್ಮ್.
ಅದನ್ನು ಬಾರಿಸ್ಕೊಂತ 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 ನಾನು ಪಾದಾರ್ಪಣೆ ಈ ರಂಗಕ್ಕನ ಅದನ್ನು ಮೀಸಲಾಗಿಟ್ಬಿಟ್ಟೆ.
ನಿಮ್ಗೆ ಯಾವಾಗಾದ್ರೂ ಅನ್ಸಿದ್ಯಾ, ನೀವು ಮಾಡಿರೋ ಸಾಧನೆ ನಾವು ನೋಡ್ತಾ ಇದ್ರೆ ಓದಿದವ್ರಿಗಿಂತಲೂ ಹೆಚ್ಚಿನ ಸಾಧನೆ ಮಾಡಿದಿರಾ? ಯಾವತ್ತರ ಅನ್ಸಿದ್ಯಾ ನೀವು ಓದ್ಬೇಕಿತ್ತು, ಇವ ಈ ಇತ್ತೀಚಿನ ದಿನಗಳಲ್ಲಿ ಯಾವಾಗಾರ ಅನ್ಕೊಂಡಿದ್ದೀರಾ ನಾನು ಓದ್ಬೇಕಿತ್ತು ಅಂತ ಅನ್ಸಿದ್ಯಾ ನಿಮ್ಗೆ? ಯಾಕಂದ್ರೆ ನಿಮ್ ಸಾಧನೆ ನೋಡ್ತಿದ್ರೆ ಇತ್ತೀಚಿನ ದಿನಮಾನದ ಎಲ್ಲರೂ ಕೂಡ ಒಂದ್ ರೀತಿ ಅವರ ಸಾಧನೆ ಮುಂದೆ ಒಂದು ಗೌರವಿಸ್ತಕ್ಕಂತ ಒಂದು ಇದರಲ್ಲಿ ನೀವು ಇದ್ದೀರಾ.
ಹಾ,
ನಿಮ್ಗೆ ಯಾವತ್ತಾದ್ರು ಅನ್ಸಿದ್ಯಾ ನಾನು ಓದ್ಬೇಕಿತ್ತು ಅಂತ ಹೇಳಿ?
ಅನಿಸ್ತಿತ್ರಿ, ನಾನು ಓದ್ಬೇಕು ಅಂತ ಇತ್ತು. ಆದ್ರೆ ಕಷ್ಟ ನಮ್ಮನ್ನು ಕಾಡ್ತಿತ್ತಲ್ಲ, ಆ ಕಷ್ಟದಿಂದ ಅದರಿಂದ ವಂಚಿತ ಆದವ್ರ ಲಿಸ್ಟ ನಾನ ಮಧ್ಯದ.
ಹ್ಮ್ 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 ಹ್ಮ್
ಅಷ್ಟು ಕಷ್ಟ ಇತ್ತು. ನಮ್ಮ ತಾಯಿ ಉಪವಾಸ ಮಲ್ಲಿಗೆ ನಮಗೆ ಉಣಿಸ್ತಿದ್ಲಲ್ಲ, ಒಂದೇ ರೂಪಾಯಿ ಕೂಲಿ ಒಂದ್ ದಿವ್ಸಕ್ಕ ಅಂತ ದುಡ್ಕೊಂಬರ್ತಿದ್ಲು.
ಹ್ಮ್ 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 ಹ್ಮ್.
ಬಂದು ಅನ್ನ ಸಿಗ್ತಿದ್ದಿಲ್ಲ ಅವತ್ತು, ಅಂಬ್ಲಿ ಅಂಬ್ಲಿ ಉಂಡು ಬೆಳೆಸಿ ನಮ್ಮನ್ನು ವಿದ್ಯಾವಂತರನ್ನು ಮಾಡಿದ್ಲು ನಮ್ಮ ತಾಯಿ. ಆಕಿ ಲಾಸ್ಟಿಗೆ ಸಾಯುವಾಗ ನಮ್ಮ ತಾಯಿ ಹೇಳಿದ್ಲು, ನೀನು ಕಾಡ್ತನ ಮಾಡಬೇಡಪ್ಪ, ನೀನು ವಿದ್ಯಾವಂತಾಗಿ ನೀನು ಹಂಗೆ ಇದ್ರ ಮುಂದುವರ್ಸ್ಕೊಂತ ಹೋಗು ಅಂತ ಅವತ್ತು ಹೇಳಿ ಪ್ರಾಣ ಬಿಟ್ಟವರು ಇದ್ರೊಳಗೆ ನಮ್ಮ ತಾಯಿ.
ಅಂದ್ರೆ ತಾಯಿ ಮತ್ತೆ ಗುರು ಸೇವೆಯಿಂದ ನಿಮ್ಗೆ ವಿದ್ಯೆ ಒಲಿತು ಅಂತ.
ಹಾ,
ನಿಮ್ಗೆ ಈ ನಾಟಕದ ರಂಗಭೂಮಿಗೆ ಬಂದಿರತಕ್ಕಂತ ಆರಂಭಿಕ ದಿನಗಳು ಅಂತಂದ್ರೆ ಈಗ ರಾಮಲಿಂಗೇಶ್ವರ ಮಠವೇ ನಿಮ್ಮ ಆರಂಭದ ದಿನಗಳು. ಅಲ್ಲಿಂದ ನಿಮ್ಮ ನಾಟಕ ಅಥವಾ ನಟ ಇದು ರಂಗಭೂಮಿಗೆ ನಿಮ್ಮ ಪಾದಾರ್ಪಣೆ ಆಯ್ತು.
ಹೌದು, ಹಾ, ಹೌದು ಹೌದು ಹೌದು.
ನಿಮ್ಮ ರಂಗಭೂಮಿ ಅಂದ್ರೆ ನಾಟಕದ ಚಟುವಟಿಕೆಗಳಲ್ಲಿ ನೀವು ಹೆಂಗ್ ತೊಡಗಿಸ್ಕೊಂಡ್ರೆ? ಅಂದ್ರೆ ಅಭಿನಯ, ಸಂಗೀತ ಎಲ್ಲ ಚಟುವಟಿಕೆಗಳು ಬೇಕಾಗ್ತದೆ ಒಂದು ನಾಟಕ ಅಂತಂದ್ರೆ. ಇದರ ಕಲಿಕೆ ನಿಮ್ದು ಹೆಂಗಾಯ್ತು, ಆರಂಭ ಆಯ್ತು? ಯಾಕಂದ್ರೆ ಯಾವ್ದಾದ್ರು ಒಂದು ನಾಟಕ ಇವತ್ತು ಆ ಚಟುವಟಿಕೆಗಳಲ್ಲಿ ತೊಡಗಿಸ್ಕೋಬೇಕಾದ್ರೆ ಸಂಗೀತ ಕಲ್ತಿರಿ, ಹಾರ್ಮೋನಿಯಂ ಕಲ್ತಿರಿ, ಅಭಿನಯ, ಇವುಗಳನ್ನೆಲ್ಲ ಎಲ್ಲಿ ಇದರ ಈ ಇದರ ಆರಂಭ ಎಲ್ಲ ಆಯ್ತು, ಎಲ್ಲಿಂದ ಆಯ್ತು?
ಹ್ಮ್ ನಾನು ಹೊಳಿ ಹುಚ್ಚೇಶ್ವರ ನಾಟ್ಯ ಸಂಘದ ಕಂಪನಿಯಾಗ ಇದ್ದೆ ಅಂತ ಹೇಳಿದ್ನಲ್ಲ, ಅಲ್ಲೇ ಮೊದಲ ಕಷ್ಟ ಜೀವನ, ಕುರ್ಚಿ ತೆಗೆದಾಕೋದು, ಪರದೆ ಮಡಚೋದು, ಇವನ್ನೆಲ್ಲ ಮಡ್ಚ್ಕೊಂತ ಆ ಮಾಲೀಕರು ಒಬ್ರು ಇದ್ರು.
ಹ್ಮ್ ಹ್ಮ್ ಹ್ಮ್.
ನನಗೆ ಈ ಕೆಲಸ ಹಚ್ತಿದ್ರು ಅವರು. ಅಕಸ್ಮಾತ್ ಏನದಾದ್ರೆ ನಾನು ಹಾರ್ಮೋನಿಯಂ ಬಾರ್ಸೋದು ನೋಡಿ, ನೀನು ಅಷ್ಟು ನಾಟಕ ಬಾರಿಸ್ಬಿಡಪ್ಪ ಅಂತಿದ್ರು ಅವಾಗ ನಮಗೆ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್.
ನಾಟಕ ಬಾರಿಸ್ತಾ ಬಾರಿಸ್ತಾ ನಾನು ಅವ್ರ ಜೊತೆಗೆ ಯಾರ ಬಿಟ್ಟದ ಪಾತ್ರಗಳಿದ್ವು ಅಂದ್ರೆ, ಪಾತ್ರ ಮಾಡೋರು ಬಿಟ್ಟು ಎಲ್ಲಿಗಾರ ಊರಿಗೆ ಹೋಗಿದ್ರು ಅಥವಾ ಬೇರೆ ಕಡೆಗೆ ಹೋಗಿದ್ರು ಅಂದ್ರೆ ಆ ಪಾತ್ರ ನನಗೆ ಮಾಡಕ್ ಹೇಳ್ತಿದ್ರು,
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಹೋ ಓಹೋ ಹ್ಮ್ ಹ್ಮ್ ಹ್ಮ್.
ಮಾಡಕ್ ಹೇಳ್ತಿದ್ರು.
ಹ್ಮ್ ಹ್ಮ್.
ಅವಾಗ ಅದನ್ನ ನೋಡ್ಕೊಂಡಿರ್ತಿದ್ನಲ್ಲ ನಾನು, ಕೆಳಗೆ ಕುತ್ಕೊಂಡು ಹಾರ್ಮೋನಿಯಂ ಬಾರಿಸ್ಬೇಕಾದ್ರೆ ಅದನ್ನ ನೋಡ್ತಿದ್ದೆ, ಅವ್ರು ಹೆಂಗ್ ಮಾಡ್ತಿದ್ರಲ್ಲ ಅಂದು ಅದನ್ನ ನೋಡ್ಕಿ ಮ್ಯಾಗ ಅದನ್ನ ಕಲ್ತ್ಕೊಂಡೆ, ಇದನ್ನ ನೋಡ್ಕಿ ಮ್ಯಾಗ ಕಲ್ತೆ.
ಹ್ಮ್ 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 ಹ್ಮ್. ಓಹೋ ಹ್ಮ್ ಹ್ಮ್.
ಆ ನಂತರ ಇದು ಹಿಂಗಾದ್ರೆ ಸರಿ ಆಗೋದಿಲ್ಲ ಅಂತ ನಾನು ನಾಟಕದ ತರಬೇತಿ ಮಾಡಿದೆ. ನನಗೆ ನಾಟಕದ ತರಬೇತಿ ಕೊಟ್ಟವರು ಪ್ರಕಾಶ್ ಕಡ್ಪಟ್ಟಿ ಅಂತ.
ಅವರು ಸೋತು ಗೆದ್ದ ಸಾಧ್ವಿ ಅಂತ ನಾಟಕ ಬರ್ತಿದ್ರು. ಅವರು ಇಲ್ಲಿ ಚಿಲ್ಲೂರು ಬಡ್ನಿಯವರು, ಎನ್ ಎಸ್ ಜೋಶಿ ಅಂತ. ಅವರು ಒಂದ್ಸಲ ನಾ ಆ ಪಾತ್ರ ನೋಡ್ತಿದ್ದೆ, ಚೆನ್ನಪ್ಪಗೌಡನ ಪಾತ್ರ, ಹುಂಬನ ಪಾತ್ರ. ಅವ್ರು ಪ್ರಕಾಶ್ ಕಡಪಟ್ಟಿ ಅವರು ನನಗೆ ಅದನ್ನು ತರಬೇತಿ ಕೊಡ್ತಿದ್ರು, ಹೆಂಗ್ ಮಾಡ್ಬೇಕು ಅಂತ.
ಹ್ಮ್.
ಅವ್ರು ಹೇಳ್ತಿ ಅವ್ರ ಜೊತೆ ಪಾತ್ರ ಮಾಡ್ತಿದ್ರು. ನನಗೆ ಸುನಂದ ಎತ್ ಮಧುಕುಮಾರ್ ಪಾತ್ರ ಮಾಡ್ತಾನ ಅಂತ ಹೇಳ್ತಿದ್ರು.
ಹ್ಮ್ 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 ಹ್ಮ್. ಹ್ಮ್.
ಆಗ್ಲಿ ಬಿಡ್ರಿ ನನಗೆ. ಸುನಂದಮ್ಮರು ನನ್ನ ಕರ್ಕೊಂಡು ಪಾತ್ರ ಮಾಡ್ತಿದ್ರು. ಅವ್ರಿಗಿಂತ ಚಿಕ್ಕವಿದ್ದೆ ನಾನು, ಅವ್ರಿಗಿಂತ ನನ್ನ ಕರ್ಕೊಂಡು ಪಾತ್ರ ಮಾಡ್ತಿದ್ರು.
ಹ್ಮ್ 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 ಹ್ಮ್. ಹ್ಮ್ ಹ್ಮ್.
ಅವಾಗ ಮಾಡ್ತಾ ಮಾಡ್ತಾ ಚೆನ್ನಪ್ಪಗೌಡನ ಪಾತ್ರದಲ್ಲಿ ಬಹಳಷ್ಟು ಹೆಸರು ತಗೊಂಡೆ.
ಹ್ಮ್ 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 ಹ್ಮ್.
ಒಂದು ನೂರಾರು ಪ್ರಯೋಗಗಳನ್ನು ಮಾಡಿರ್ಬೇಕು ಸರ್ ಗ್ರಾಮೀಣ ಪ್ರದೇಶದಾಗ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಚೆನ್ನಪ್ಪ ಚೆನ್ನಗೌಡ ನಾಟಕ ಹಚ್ಚಾರ ಅಂತಂದ್ರೆ ಅಲ್ಲಿ ಚೆನ್ನಪ್ಪಗೌಡನ ಪಾತ್ರ ನಂದೇ ಇರ್ತಿತ್ತು.
ಹ್ಮ್ ಹ್ಮ್ ಹ್ಮ್.
ಆನಂತರ ಆ ನಾಟಕ ಬರೆದ ಕವಿಗಳನ್ನು ಹುಡುಕೊಂಡು ಹೋದೆ ಒಂದ್ಸಲ.
ಹ್ಮ್ ಹ್ಮ್ ಹ್ಮ್.
ಅವ್ರು ಚಿಲ್ಲೂರು ಬಡ್ನಿಯವರು ಅಂತ ಗೊತ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಜೋಶಿ ಕವಿಗಳಿಗೆ ಅವರೆಲ್ಲ ನೆಲ ಕಟ್ಟಿದ್ರು.
ಹ್ಮ್. ಹ್ಮ್.
ಹೋಗಿ ನನ್ನ ಹೆಸರು ಮಧುಕುಮಾರ ಅಂತೇಳಿ ಕಾಲು ಬಿದ್ದರು. ಅವಾಗ ಸ್ವಲ್ಪ ಫೋಟೋಗಳು ಇರ್ತಿದ್ವು, ಅವಾಗ ಫೋಟೋ ತೆಗೆದಿದ್ವು.
ಹ್ಮ್ ಹ್ಮ್.
ನಾ ಚೆನ್ನಪ್ಪಗೌಡನ ಪಾಠ ಮಾಡ್ತೀನಿ, ನೀನು ರೈತ ಇದ್ದಂಗೆ ದೀದಿ, ಒಳ್ಳೆ ಹೆಸರು ಹಾಕತ್ ಮಾಡಂತ ಚೆನ್ನಪ್ಪಗೌಡನ ಪಾತ್ರ ಮಾಡಕ ಆಶೀರ್ವಾದ ಆಗಿದ್ದ ನನಗೆ ಎನ್ ಎಸ್ ಜೋಶಿ ಕವಿಗಳಿಗೆ.
ಅಂದ್ರೆ ನೀವು ಚೆನ್ನಪ್ಪ ಗೌಡನ ಪಾತ್ರ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರಿ, ಮತ್ತೆ ಅದು ಬಹಳ ಫೇಮಸ್ ಆಯ್ತು ಅಂತ ಹೇಳಿದ್ರಿ.
ಅಚ್ಚುಕಟ್ಟಾಗಿ
ಆ ಪಾತ್ರದ ಯಾವ್ದಾದ್ರು ತುಣುಕ್ ನೆನಪಿದೆಯಾ ನಿಮ್ಗೆ? ಆ ಚೆನ್ನಪ್ಪ ಗೌಡನ ಪಾತ್ರ ಹೇಗಿತ್ತು ಒಂದು ಪ್ರಸಂಗ ನೀವೇನಾದ್ರು ಹೇಳ್ಬೋದಾ?
ಹೇಳ್ತೀನಿ ಬರ್ರಿ.
ಹಾ.
ಅವ ಬಹಳಷ್ಟು ಹುಂಬ.
ಹ್ಮ್.
ಆ ಅವ್ರ ಮನೆಯವ್ರು ಒಟ್ಟೂರು ಕೂಡ್ಕೊಂಡು ಮಾರುತಿ ದೇವಸ್ಥಾನಕ್ಕ ಪೂಜಾಕ್ ಹೋಗಿರ್ತಾರ.
ಹ್ಮ್.
ಅವ್ರ ಮನೆ ಮಗ್ಗಲಿಗೆ ಇರ್ತೈತಿ ಮಾರುತಿ ದೇವಸ್ಥಾನ.
ಸರಿ.
ಇವ ಜಳಕ ಮಾಡಕತ್ತಿರ್ತಾನ, ಅರಿವಿ ಗಿರ್ವಿ ಎಲ್ಲ ಕಳ್ದು ಬರೇ ಮಾಡಿರ್ತಾನ.
ಹ್ಮ್ ಹ್ಮ್. ಹ್ಮ್.
ಅವ್ರವ್ವ ಅವ್ರ ತಮ್ಮನ್ ಕೇಳ್ತಾಳೆ, ಇನ್ನು ಚೆನ್ನಪ್ಪ ಕೊಡು ಬರ್ಲಿಲ್ಲ ಏನು, ಬರ್ಲಿಲ್ಲೇನು, ಅವಂದೆಲ್ಲಿ ಬರೀ ಮುಗಿತೈತಿವ, ಅವ ಮೊದಲ ಒಂಬ ಮನುಷ್ಯ ಅದನ, ಎಲ್ಲಿ ಕರೆಕ್ ಹೋಗಿ ನಿನಗ್ ಕರಿ ಹೋಗು ಅಂತ.
ಹ್ಮ್. ಹ್ಮ್.
ನಾವು ಆಕಿ ಕರಿತಾಳ, ಚೆನ್ನಪ್ಪ ಏ ಚೆನ್ನಪ್ಪೋಡ ಅಂತಾಳ ಆಕಿ.